ಈಗ ಒಂದು ಜೊತೆ ಎತ್ತು ಸಾಕ್ಬೇಕು ಅಂದ್ರೆ ಏನು ಸಿದ್ಧತೆ ಮಾಡ್ಕೋಬೋದು, ಏನು ಏನು ಖರ್ಚು ಬರುತ್ತೆ, ಹೆಂಗ್ ಸಾಕ್ತೀರಿ ನೀವು ಇವನ್ನ?
ಸರ್ ಈಗ ಫಸ್ಟು ಏನು ಮಾಡಬೇಕು ಅಂದರೆ ಇದಕ್ಕೆ ಫಸ್ಟು ಜಾಗ ಬೇಕು ಕೊಟ್ಟಿಗೆ.
ಹಾಂ.
ಇವನ್ನ ನೋಡಿದ್ರಿ, ನಾನು ಬೆಳೆಯೋ ತಲೆ ಕಟ್ಟಾಕ್ತೀನಿ ಬಿಸಿಲಿಗೆ. ನಾವು ಏನೀಗ ಮಕ್ ಮನೇಲಿ ಮಕ್ಕಳು ಹುಡ್ತಾವಲ್ಲ, ಬಾಣ್ತಿ ಆಗ್ಬೋದು, ಮಗು ಆಗ್ಬೋದು, ನೈನ್ ಮಂತ್ಸ್ ಏನು ಅದಕ್ಕೆ ಪೋಷಣೆ ಮಾಡ್ತೀವಿ ಸೇಮ್ ಅದೇ ಥರ ಇವಕ್ಕೆ ಮಾಡಬೇಕು. ಬೆಳಿಗ್ಗೆ ಹೊತ್ತು ಒಂದು two hours one and half hour B ಬಿಸಿಲಲ್ಲಿ ಕಟ್ಟಾಕ್ತೀವಿ. ಆಮೇಲೆ ಸ್ವಲ್ಪ ಮಧ್ಯಾಹ್ನ ಮಣ್ಣಲ್ಲಿ ಕಟ್ಟಾಕ್ತೀವಿ ನೋಡಿ, ಮಣ್ಣಲ್ಲಕ್ಕೆ ಮಣ್ಣಿಂದು ಕಾವಿರಲಿ ಅಂತೇಳಿ ಗಾರೆ ಮೇಲೆ ಕಟ್ಟಾಕಲ್ಲ ಜಾಸ್ತಿ. ಫಸ್ಟ್ ಆಫ್ ಆಲ್ ಮಲಗಿ ಹೇಳ್ಬೇಕಾದ್ರೆ ಮಂಡಿ ಏಟಾಗತ್ತೆ, ಕಾಲು ಏಟಾಗತ್ತೆ, ಅದು ಮೇಯ್ನು.
ಹ್ಞೂ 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 ಓಕೆ.
ಆಮೇಲೆ ಮಣ್ಣು ಕಾವಲಿದ್ರೆ ಬೇರೆ ಥರ ಏನೂ ಆಗಲ್ಲ.
ಹ್ಞೂ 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 ರೋಗಗಳು ಇದೆಲ್ಲ ಬರಲ್ಲ.
ಹಾಂ, ಆ ಥರ ಮಾಡ್ತೀವಿ.
ಹಾಂ ಹಾಂ ಹಾಂ.
ಅಲ್ಲಿ ಒಂದು ಟೂ ಅವರ್ಸ್ ಕಟ್ಟಾಕ್ತೀವಿ. ಸಂಜೆ ಒಂದು ಐದು ಗಂಟೆಯಲ್ಲಿ ಇರ್ತವೆ, ಆರಾಮಾಗಿ ಫುಡ್ ಇಲ್ಲೇ ಹಾಕ್ತೀವಿ.
ಓಕೆ ಓಕೆ. ಈಗ ಬೇರೆ ಎತ್ತುಗಳನ್ನ ನೋಡೋದಾದ್ರೆ ಬನ್ನಿ ಇಲ್ಲಿ ನೋಡಿದು ಏನೋ ಬರೆ ಹಾಕ್ಸಿದ್ದೀರಿ ಇದು, ಇದೆಲ್ಲ ಯಾಕೆ?
ಹಾಂ ಹಾಂ ಹೇಳಿಸ್ಲಾ?
ಹಾಂ ಹಾಂ ಹಾಂ
ಇದು ನೋಡ್ಬೋದು ನೀವು ಇದನ್ನ. ಇವತ್ತು ನಂದು ನನ್ನ ನಾನು ಅಂತ ಹೇಳಕ್ಕೆ ಇಷ್ಟಪಡಲ್ಲ.
ಹಾಂ
ಇವತ್ತು ಅಟ್ ಪ್ರೆಸೆಂಟ್ ಕರ್ನಾಟಕದಲ್ಲಿ ಇವತ್ತೇ first top rate top one ಎತ್ಕೊಳ್ಳಿ ಇವೇನೆ.
ಹಾಂ ಹಾಂ. ಟಾಪ್ ರೇಟು ಎಷ್ಟಾಗ್ಬೋದು?
ಹಾಂ, ನನಗೆ ಎಂಟು ಕಾಲು ಲಕ್ಷ ಆಗಿದೆ ಇವು, ಎಂಟು ಕಾಲು ಲಕ್ಷ ಇವು ನನಗೆ.
ಎಂಟು ಕಾಲು ಲಕ್ಷ. ಒಬ್ಬೊಬ್ಬೊಬ್ಬೊಬ್ಬ ನೀವು ತಂದಿದ್ದೆ ಎಂಟು ಕಾಲು ಲಕ್ಷನಾ?
ಡಬ್ಬಿ ಕೊಡ್ರು? ಹೌದು, ಎರಡು ಕೊಡ್ರಪ್ಪ. ಅದು ನನಗೇನೆ ಇಲ್ಲಿ ಮನೆ ಬರೋಷ್ಟೊತ್ತಿಗೆ ಎಂಟು ಕಾಲು ಲಕ್ಷ. ಇನ್ನೊಂದು ಕೊಡ್ರು.
ಹಾಂ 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 ಹಾಂ.
ಇಲ್ಲಿ ನೋಡ್ಬೋದು ನಾವು, ಇದು ಯೂರಿನೂ ನಾವು ಕೆಳಗೆ ಬಿಡಲ್ಲ.
ಯಾಕೆ ಹಿಂಗೆ ಕಲೆಕ್ಟ್ ಮಾಡೋದು? ಯಾಕೆ ಕೆಳಗೆ ಬಿಡಲ್ಲ ಅದು?
ಈ ನೀವು ಕಲರ್ ನೋಡಿದ್ರಿ ಇದನ್ನ, ಇಷ್ಟು ಕಲರ್ ಬರಬೇಕು, ಮೇಂಟೈನ್ ಮಾಡಬೇಕು ಅಂದರೆ ಈ ಥರ ಮೇಂಟೈನ್ ಮಾಡಬೇಕು.
ಹಾಂ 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 ಹಾಂ
ಬ್ಯಾಕ್ ಟು ಬ್ಯಾಕ್ ಸಗಣಿ ಆಗ್ತವೆ, ಎತ್ಕೊಬೇಕು, ಯೂರಿನ್ ಪಾಸ್ ಮಾಡ್ತವೆ, ಇಟ್ಕೊಬೇಕು.
ಹಾಂ ಹಾಂ.
ಇದು ಹಾಂ, ಈಗ ಮಣ್ಣ ಮೇಲೆ ಬಿಟ್ಟರೆ ಅದನ್ನ ಮಣ್ಣೆಲ್ಲ ಒದ್ದೆ ಆಗಿರುತ್ತೆ.
ಅದನ್ನ ಮೇಲ್ ಮಲಗಿಸ್ಬಾರ್ದು ಅಂತನಾ? ಹಾಂ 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 ಹಾಂ. ಒದ್ದೆ ಆಗುತ್ತೆ.
ಅದು ಮಲಗಿದ್ರೆ ಅದು ಕರೆ ಎಲ್ಲ ಹೊಟ್ಟೆಗೆಲ್ಲ ಆಗಿ ಈ ಥರ ಮೇಂಟೈನ್ ಮಾಡೋಕ್ಕಾಗಲ್ಲ ನಾವು.
ಹಾಂ ಹಾಂ ಹಾಂ. ಓಕೆ ಓಕೆ. ಅಂದರೆ ಯಾವಾಗಲೂ ಒಬ್ಬರು ಇಬ್ಬರು ಇರಲೇಬೇಕಿಲ್ಲಿ.
ಇಷ್ಟು ಜೊತೆಗೆ ಇಬ್ರು ನೋಡಿ, ಈಗ ನೀವು ನೋಡ್ತಾ ಇದ್ದೀರಿ ಎಷ್ಟು ಜನ ಇದ್ದೀವಿ, ಎಷ್ಟು ಜನ ಮೇಂಟೈನ್ ಮಾಡ್ತಾ ಇದ್ದೀವಿ.
ಹೌದು. ಹಾಂ ಹಾಂ ಹಾಂ.